ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗೆ ನೀವು ನೋಡಿದ ಕೂಡಲೇ ನಿಮ್ಗೆ ಗೊತ್ತಾಗತ್ತಿರ್ಬೋದು, ಬಾಜುಕ್ ಒಂದೆರಡು ಮೂಲಂಗಿ ಅದಾವು, ಪ್ಲೇಟ್ನೊಳಗೆ ಏನೋ ಐತಿ ಅಂತೇಳಿ. ಹೌದ್ರಿ, ಇವತ್ತಿನ ದಿವಸದೊಳಗೆ ಮಂದಿಗೆಲ್ಲ ಹೈಜಿನಿಕ್ ಬೇಕಾಗೈತಿ ಮತ್ತು ಪ್ರೋಟೀನ, ಕ್ಯಾಲ್ಸಿಯಮ್ಮ, ವಿಟ್ಯಾಮಿನ್ನ, ಆರೋಗ್ಯಕರವಾದಂಥ ರೆಸಿಪಿಗಳು ಬೇಕಾಗಿದಾವೆ. ಇಂಥ ಟೈಮ್ ಒಳಗೆ ನಾವು ಆರೋಗ್ಯಕರವಾದಂಥ ಬರೀ ತರಕಾರಿಯಿಂದ ಮಾಡುವಂಥ ಕೇವಲ ಐದು ನಿಮಿಷದೊಳಗೆ ಮಾಡುವಂಥ ಒಂದು ಸಿಂಪಲ್ ರೆಸಿಪಿ ಮಸ್ತ್ ಅಂದ್ರೆ ಮಸ್ತ್ ರುಚಿ ಇರ್ತೈತಿ. ನೀವು ಇದನ್ನು ಕೋಸಂಬರಿ ಅಂತೇಳಿ ಉಪಯೋಗಿಸ್ಬೋದು, ಇಲ್ಲ ಅಡುಗೆ ಅಂತೇಳಿ ಉಪಯೋಗಿಸ್ಬೋದು. ಈ ರೆಸಿಪಿ ಹೆಂಗೈತೆ ಅಂತೇಳಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟಿನೂ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಮೂಲಂಗಿ ಸೊಪ್ಪು ತೊಗೊಂಡೀವಿ, ಆಮೇಲೆ ಮೂಲಂಗಿ ನಾವು ಸಣ್ಣ ಕಟ್ ಮಾಡಿ ಇಟ್ಕೊಂಡಿವಿ, ಆಮೇಲೆ ಕೊತ್ತಂಬರಿ, ಒಂದು ಅರ್ಧ ಟೊಮೆಟೊ, ಒಂದು ಉಳ್ಳಾಗಡ್ಡಿ, ಇಷ್ಟ ಎಲ್ಲ ಕರೆಕ್ಟಾಗಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿವಿ. ಈಗ ಒಂದು ಬಾಲ್ ತೊಗೊಂಡ ಬಾಲ್ದೊಳಗೆ ಮೂಲಂಗಿ ಸೊಪ್ಪು ಇತ್ತಲ್ಲ, ಮೂಲಂಗಿ ಸೊಪ್ಪು ತೊಳೆದ ಸ್ವಚ್ಛ ಕಟ್ ಮಾಡಿ ಇಟ್ಕೊಂಡಿದ್ವಿ. ಅದನ್ನು ನಾವು ಮೂಲಂಗಿ ಸೊಪ್ಪು ಹಾಕಿದ್ವು. ಆಮೇಲೆ ಒಂದು ಮೂಲಂಗಿ ಅದನ್ನು ಸಣ್ಣ ಕಟ್ ಮಾಡಿದ್ವಲ್ಲ, ಆ ಮೂಲಂಗಿನೂ ಹಾಕಿದ್ವಿ. ಆಮೇಲೆ ಟೊಮೆಟೊ ಇತ್ತಲ್ಲ, ಟೊಮೆಟೊನು ಅರ್ಧ ಟೊಮೆಟೊ, ಭಾಳ ಬೇಡ, ಅರ್ಧ ಟೊಮೆಟೊ, ಆಮೇಲೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಇಷ್ಟೆಲ್ಲ ಹಾಕಿ ಚಲೋದಂಗೆ ಇದಕ್ಕೆ ನಾವು ಮಿಕ್ಸ್ ಮಾಡೋದೈತ್ರಿ. ಈಗ ರುಚಿಗೆ ಎಷ್ಟು ಬೇಕಷ್ಟ ಖಾರ ಹಾಕಿಬಿಡೋದ್ರಿ. ಮಸಾಲೆ ಖಾರ ನಾವು ಬ್ಯಾಡಗಿ ಮೆಣ್ಸಿನ್ಕಾಯ್ದ ಮನೆಯೊಳಗನ ಕೊಟ್ಟಿದ್ದ ಮಸಾಲೆ ಖಾರ ಹಾಕಕತ್ತಿದ್ದೀವಿ. ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು ಹಾಕಕತ್ತಿದ್ದೀವಿ. ಆಮೇಲೆ ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಒಂದು ಚಿಟಿಕಿ ಸಕ್ಕರೆ ಹಾಕಕತ್ತಿದ್ದೀವಿ. ಸಕ್ಕರೆ ಬೇಕಂದ್ರೆ ಹಾಕ್ರಿ, ಬ್ಯಾಡಂದ್ರೆ ಸ್ಕಿಪ್ ಮಾಡಿರಿ. ಸಕ್ಕರೆ ಹಾಕ್ತಂದ್ರೆ ರುಚಿ ಭಾಳ ಚಲೋ ಬರ್ತೈತಿ. ಇಷ್ಟು ಮಾಡಿ ಅದಕ್ಕೆ ನಾವು ಒಂದು ಚಮಚೆ ಎಣ್ಣೆ ಹಾಕಕತ್ತಿದ್ದೀವಿ ರೀ. ಒಂದು ಚಮಚೆ ಎಣ್ಣೆ ಹಾಕಿ ಅದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಇದು ಸಲಾಡ್ ಟೈಪ ನಾವು ಯೂಸ್ ಮಾಡಬಹುದು, ಇಲ್ಲಂದ್ರೆ ಚಪಾತಿ ಜೊತೆ ರೊಟ್ಟಿ ಜೊತೆ ನಾವು ನೆಂಚ್ಕೊಂಡು ತಿನ್ಬೋದು. ಅಂಥ ರೆಸಿಪಿ ಇದೈತಿ. ಬರೀ ಐದು ನಿಮಿಷನಾಗ ರೆಡಿ ಆಕತ್ರಿ. ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋದು, ಬಡ ಬಡ ಹಿಂಗೆ ಮಿಕ್ಸ್ ಮಾಡಿಬಿಡೋರಿ. ಹಿಂಗೆ ಮಾಡ್ರಿ ಅಂದ್ರೆ ಈ ಮೂಲಂಗಿ ಪಚಡಿ ಐತಲ್ಲ, ಮೂಲಂಗಿ ಪಚಡಿ ಮಸ್ತ್ ಅಂದ್ರೆ ಮಸ್ತ್ ಆಕತಿ, ರುಚಿ ಭಾಳ ಚಲೋ ಕೊಡ್ತೈತಿ, ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಈ ಮೂಲಂಗಿ ಐತಲ್ಲ, ಮೂಲವ್ಯಾಧಿ ಪೇಷಂಟ್ ಇರ್ತಾರಲ್ಲ ಅವರಿಗೆ ರಾಮಬಾಣ. ಮೂಲಂಗಿ ಜಾಸ್ತಿ ಬಳಸ್ಬೇಕ್ರಿ. ನಮ್ಮ ಉದರ ರೋಗ ಅಂದ್ರೆ ನಮ್ಮ ಹೊಟ್ಟೆ ಬೇನೆ ಏನಿರ್ತೈತಲ್ಲ ಅದನ್ನು ಕಡಿಮೆ ಮಾಡೋ ಶಕ್ತಿ ಈ ಮೂಲಂಗಿಗೆ ಐತಿ ನೋಡ್ರಿ. ಬಾಲ್ ಒಳಗೆ ಮೂಲಂಗಿ ಪಚಡಿ ಹಾಕೇವಿ, ನಾವೀಗ ರುಚಿ ನೋಡ್ತೀವಿ ರೀ. ನೀವು ಈ ಮೂಲಂಗಿ ಪಚಡಿ ಈ ವಿಡಿಯೋ ನೋಡಿದ ಕೂಡಲೇ ಮಾರೋದು ಮರಿಬೇಡ್ರಿ. ಯಾಕಂದ್ರೆ ಅಷ್ಟು ರುಚಿ ಆಗ್ತೈತಲ್ಲ, ಅದನ್ನು ಹೇಳಿದ್ರೆ ಸಾಲಂಗಿಲ್ಲ ರೀ. ಮಾಡಿ ತಿಂದು ನೋಡ್ಬೇಕ್ರಿ, ಅವಾಗನ ಈ ಮೂಲಂಗಿ ಪಚಡಿದ ರುಚಿ ಗೊತ್ತಾಗ್ಬೋದು. ಈಗ ನೋಡ್ರಿ, ಮೂಲಂಗಿ ಒಂದು ಪಕ್ಕಕ್ಕೆ ಇಟ್ಟೇವಿ, ಆಮೇಲೆ ಮೂಲಂಗಿ ಪಚಡಿ ಐತಿ. ಈಗ ನಾವು ರೊಟ್ಟಿ ಜೊತೆ ಈ ಮೂಲಂಗಿ ಪಚಡಿ ರುಚಿ ನೋಡ್ತೀವಿ. ನೀವು ಚಪಾತಿ ಜೊತೆನೂ ನೋಡ್ಬೋದು.
ಈ ವಿಡಿಯೋ ನೋಡಿದ ಕೂಡಲೇ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಯಾಕಂದ್ರೆ ಇಂಥ ರೆಸಿಪಿಗಳು ಈಗ ಎಲ್ಲರಿಗೂ ಬೇಕಾಗಿದಾವೆ. ಯಾಕಂದ್ರೆ ಆರೋಗ್ಯ ಕಡೆ ಎಲ್ಲರೂ ಗಮನ ಹರಿಸಬೇಕಾಗೈತಿ. ಅದರ ಸಲುವಾಗಿ ಈ ರೆಸಿಪಿ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ತನಕ ಯಾರು ಸಬ್ಸ್ಕ್ರೈಬ್ ಮಾಡಲ್ದ ವಿಡಿಯೋ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡೇ ಹೋಗ್ರಿ. ಹಂಗೆ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.